ನೀವು ಅದನ್ನು ಮಾಡ್ಬೇಕು. ಯಾವಾಗಲೂ ಇನ್ನೊಂದು ಒಂದು ವಿಚಾರ ಮಾಡಿರಿ ನೀವು, ಬ್ಯಾಸ್ಗೆ ಟೈಮ್ದಾಗ ನೀರು ಎಷ್ಟು ಕೊಡ್ತೀರಿ, ಬಿಸಿಲು ಎಷ್ಟು ಇರ್ತೈತಿ, ಎಷ್ಟು ತಾಸು ಬಿಸಿಲು ಇರ್ತೈತಿ, ಎಷ್ಟು ಟೆಂಪ್ರೇಚರ್ ಇರ್ತೈತಿ, ಇದು ಗೊತ್ತಿರ್ಬೇಕು. ಅಂದ್ರೆ ಇದು ಯಾಕಂದ್ರೆ ನೋಡ್ರಿ, ಈಗ ಒಂದು ನಾರ್ಮಲ್ ನೆಲ ತಿಳ್ಕೊರಿ, ಒಂದು ನಾರ್ಮಲ್ ನೆಲ ಭೂಮಿನತಿ ತಿಳ್ಕೊರಿ, ಕರಿದರೆ ತಿಳ್ಕೊರಿ, ಮಸಾರಿ ತಿಳೀರಿ, ಹಂಗಾರೆ ಮಡ್ಡಿರೇ ತಿಳೀರಿ. ನೀವು ಒಂದು ವಾರ ಅಥವಾ 10 ದಿವ್ಸಕ್ಕೆ, ಒಟ್ಟು ಟೋಟಲಿ 10 ದಿವ್ಸ ಮಡ್ಡಿ ಆದ್ರೆ ಏನಂತಿ ಒಂದು ವಾರಕ್ಕೆ ಬಿಡ್ತೀರಿ. ಒಂದು ಕರಿ ನೆಲ ಅಂಥದ್ದು ಒಂದು 10 ದಿವ್ಸಕ್ಕೆ ನೀರು ಕೊಡ್ತೀರಿ ತಿಳ್ಕೊರಿ ನೀವು. ಬ್ಯಾಸ್ಗ್ಯಾಗ ಒಂದು ಹೊಲದ ಒಂದು 4 ಎಕರೆ ನೆಲ ಆಯ್ತಂದ್ರೆ ಇಲ್ಲಿಂದ ಆಚೆ ಕಡೆ ರಿಂಗ್ ಹಾಕ್ಬೇಕಾದ್ರೆ ಒಂದು 10 ದಿನ ಬೇಕು. 12 ತಾಸು ಬಿಸಿಲು ಇರ್ತೈತಿ. 12 ತಾಸು ಬಿಸಿಲಿದ್ರೆ 40 ಡಿಗ್ರಿ ತನಕ ಆಯ್ತಿರ್ತೈತಿ, 30ರಿಂದ 40ರ ತನಕ ಆ ಟೈಮ್ದಾಗ ಸ್ಟಾರ್ಟಿಂಗ್ ಕಡಿಮೆ ಇರ್ತೈತಿ, ಮುಂದೆ ಹೋದಂಗೆ ಹೆಚ್ಚಾಗ್ತಿರ್ತೈತಿ. ಟೋಟಲ್ಲಿ ಎವರೇಜ್ ತೆಗೆದ್ರೆ 35 ಡಿಗ್ರಿ ಆತದ. 35 ಡಿಗ್ರಿ ಆದ್ರೆ ಅದ್ರ ಒಳಗೆ ನೀವು ಅದನ್ನು ಉದಾಹರಣೆ ಚಳಿಗಾಲಕ್ಕೆ ತೊಗೊಂಡ್ಬರ್ರಿ, 10 ತಾಸು ಬಿಸಿಲು ಇರ್ತೈತಿ, 2 ತಾಸು ಕಡಿಮೆ ಆಕೈತಿ. 2 ತಾಸು ಕಡಿಮೆ ಆದ್ರೆ ಏನೈತಿಲ್ಲ ನೀವು ಆವಾಗ ಡಿಗ್ರಿ ಎಷ್ಟು ಇರ್ತೈತಿ, 13ರಿಂದ 21. ಟೋಟಲ್ ಎವರೇಜ್ ಕ್ಯಾಲ್ಕುಲೇಷನ್ ಮಾಡಿರಿ ಎಷ್ಟು ಆತ್ರಿ, 17 ತನಕ ಆಗ್ತೈತಿ. 17 ಡಿಗ್ರಿಗೆ ಇದು 35 ಡಿಗ್ರಿದು. 35 ಡಿಗ್ರಿದ ಒಳಗೆ ನೀವು ಏನಂತಿ 10 ದಿವ್ಸಕ್ಕೆ ನೀರು ಕೊಟ್ರೆ ಅದ್ರ ಒಳಗಿನ ಡಬಲ್ ಆಗ್ತೈತಿ ಅದು. 17 17 34 ಅಂದ್ರೆ ಇಲ್ಲೇ ಗೊತ್ತಾಯ್ತು. 20 ದಿವ್ಸಕ್ಕೆ ಒಂದು ನೀರು. ಮತ್ತು ಅದ್ರೊಳಗೆ ಏನೈತಿ ಜರ ಹೆಚ್ಚು ಕಡಿಮೆ ಒಂದೊಂದು ಭೂಮಿ ಮೇಲೆ ಡಿಪೆಂಡ್ ಆಗ್ತೈತಿ. ಒಬ್ಬೊಬ್ಬರು ಭಾಳ ಏರಿನೆಲ್ಲ ಇದ್ದವ್ರು 25 ದಿವ್ಸ ಕುಡ್ದು, ಒಂದು ಮಿಡ್ಲ್ ಇದ್ದವ್ರು 20 ದಿವಸ ಕುಡ್ದು, ಅದಕ್ಕಿಂತ ಒಂದು ಜರ ಏನೋ ಒಂದು ಹೆಚ್ಚು ಕಡಿಮೆ ಇದ್ದು ಭಾಳ ಕಲ್ಲೆಲ್ಲ ಇದ್ದರೆ ಒಂದು ಸ್ವಲ್ಪ ದೌಡ್ ಕುಡ್ದು, ಅದಕ್ಕಿಂತ ಎಷ್ಟು ಗೊತ್ತಿರ್ಬೇಕು. ಇನ್ನು ಮಳೆಗಾಲಕ್ಕೆ ಬಂದ್ರಲ್ಲೋ ಎಷ್ಟು ತಾಸು ಬಿಸಿಲು ಬರ್ತೈತಿ? ಯಾವ ಒಂದಿನ 1 ತಾಸು ಬೀಳ್ಬೋದು, ಒಂದಿನ 2 ತಾಸು ಬಿಸಿಲು ಬೀಳ್ಬೋದು, ಒಂದಿನ 4 ತಾಸು ಬೀಳ್ಬೋದು, ಒಂದು ದಿವಸ 6 ತಾಸು ಬೀಳ್ಬೋದು, ಒಂದು ದಿವಸ ಏನೂ ಇಲ್ಲ. ಟೋಟಲಿ ಎವರೇಜ್ ತೆಗೆದ್ರೆ ಮಳೆಗಾಲದಾಗಿಂದ 3 ತಾಸು ಐತಿ ಬಿಸಿಲು ಕುಂದ್ರಂಗಿಲ್ಲ. 3 ತಾಸು ಬಿಸಿಲು ಕುಂದ್ಲಿಕ್ಕೆ ನೀವು ಇಲ್ಲಿ ವಿಚಾರ ಮಾಡು ನೋಡ್ರಿ. ಬ್ಯಾಸ್ಗ್ಯಾಗ 10 ದಿವ್ಸಕ್ಕೊಂದು ನೀರು ಕೂತು 12 ತಾಸು ಬಿಸಿಲು, ಚಳಿಗಾಲದಾಗ 10 ತಾಸು ಬಿಸಿಲ, ಅದು ಏನಂತಿ ಟೆಂಪ್ರೇಚರ್ ಕಡಿಮೆ ಇರೋದ್ರಿಂದ ಏನಂತಿ ನಿಮ್ಗೆ 20 ದಿವ್ಸಕ್ಕೆ ನೀರು ಕುಯ್ತಾರೆ. ಮುಂದೆ ಈಗ ಮಳೆಗಾಲದಾಗ ಬಂದ್ರಲ್ಲೂ ಬರೀ 3 ತಾಸು ಅಂದ್ರೆ ಇದಕ್ಕೆ ಹೆಂಗೆ ಎವರೇಜ್ ಇಡ್ರಿ ಹೇಳ್ರಿ ನೀವು? ಏನು ಒಂದು ತಿಂಗಳು ಇಡಬೇಕು, 1.5 ತಿಂಗಳು ಇಡಬೇಕು, ಇಷ್ಟೆಲ್ಲ ಇರ್ತೈತಿ. ಮತ್ತು ಮ್ಯಾಲಿನ ಮಳೆ ಏನು ಒಟ್ಟೆ ಆಗಂಗಿಲ್ಲ. 13 ದಿವ್ಸಕ್ಕೊಂದು ಮಳೆ ಬರ್ತಾವು. 13 ದಿವ್ಸನ್ಯಾಗ ಏನೈತಿ, ನೀವು ಅటు ತಾಳ್ಮೆನೇ ಇರಂಗಿಲ್ಲ, ಅದು ಬೆಳೆ ನೀರೇ ಬೀಳಿರಂಗಿಲ್ಲ, ಸುಮ್ಮ ಕೊಟ್ಟು ಬಿಡೋದು. ಏ ಕಲಕ್ ನೀರು ಅನ್ನತಿ, ಕಾವು ನೀರು ಅಂತ ಅನ್ನತಿ, ಏನು ಕಾವು ನೀರು ಏನು ನಿಮ್ಗೇನು ಗೊತ್ತಾಕೈತಿ? ಏನು ಭೂಮಿ ಒಳಗಿಂದು ಏನು ಕ್ರಿಯೆ ನಡ್ದೈತಿ? ಏನಿಲ್ಲ, ಏನೂ ಇಲ್ಲ. ಒಟ್ಟು ಸುಮ್ಮ ಕೊಡೋದು. ಏ ಇಲ್ಲ ನನ್ನ ಪಾಳೆ ಹೋಗ್ತೈತಿ, ಇಬ್ಬಿಬ್ರು ಕೂಡಿ ಪೈಪ್ಲೈನ್ ಮಾಡ್ತಾರೆ, ನನ್ನ ಪಾಳೆ ಹೋಗ್ತೈತಿ, ಅದು ಹೋಗ್ತೈತಿ ಅಂತ ನೀರು ಬಿಟ್ಟು ಬಿಡೋದು ಅನಾವಶ್ಯಕ. ಏ ಮತ್ತು ಹೊಳಿ ನಿಂತಾರ ಐತಿ, ಏ ಕಲಕ್ ನೀರು ಬರ್ತೈತಿ ಅಲ್ರಿ. ಕಲಕ್ ನೀರು ಬಿಡೋದು ಹೋಲ್ ಬಿಡ್ರಿ, ಅದು ಈಗ ಇದ್ದಿದ್ದು ಮಣ್ಣು ಕಾಂಪ್ಯಾಕ್ಟ್ ಆಗಿರ್ತೈತಿ, ಅದ್ರಾಗ ಮತ್ತಟ್ಟು ಹಾಕಿ ಒತ್ತಕ್ತಿರ್ಲೆ. ಆ ಕಲಕ್ ನೀರು ನೀವು ಏನು ಅಮೃತ ತಂದು ಕೊಟ್ರೆ ತಿನ್ನೋದು ಯಾವ್ದ್ರ ಅದು? ಅದು ತಿನ್ನಾಕ ನೀವು ಹಾದಿನ ಕೊಡ್ಲಿಕ್ಕೆ ನಿಮ್ಮ ಕಲಕ್ ನೀರು ಏನು ಮಾಡೋದ್ರ ಅಲ್ಲೇ ಬಿದ್ದು ಸಾಯ್ದಾಕೈತಿ ಅದು. ಅದು ಮುಂದಿನ ಬೆಳೆಗೆ ಬರ್ಬೋದು, ಲಾಭ ಇಲ್ಲ ಅನ್ನಂಗಿಲ್ಲ. ಆದ ಸದ್ಯಕ್ಕೆ ಅದಕ್ಕಂತೂ ತೊಂದರೆ ಆಗೋದ, ಅದು ಸಿಗಂಗಿಲ್ಲ. ಯಾವಾಗಲೂ ಏನ್ರಿ ಮಣ್ಣಿನ್ಯಾಗ ಒಟ್ಟು ಗಾಳಿ ಸೇರ್ಬೇಕು. ಗಾಳಿ ಸೇರಿದಾಗ ನೀವು ಏನು ನೀರು ಕೊಡ್ತಿರ್ಲ ಆವಾಗನ ಅದರ ಕ್ರಿಯೆ ನಡೀತು. ಇಲ್ಲಿ ಐತಿ ಒಟ್ಟ ಕೆಲಸ ಆಗಂಗಿಲ್ಲ. ಐತಿ ಈ ರೀತಿ ಕೆಲವೊಂದು ಏನಂತಿ ನೀವು ತಿಳ್ಕೊಬೇಕು. ತಿಳ್ಕೊಂಡು ನೀವು ಮಾಡ್ರಿ ಅಂತಿ ನಿಮ್ಗೆ ಇಲ್ಲಿ agriculture ದಾಗ ಮುಂದೆ ಇದ ಮೇನ್ ಐತಿ. ಯಾವ ರಾಸಾಯನಿಕ ಅದ್ರಾಗ ಇದು ಏನೂ ಇಲ್ಲ. ಬ್ಯಾಡ ನಿಮ್ಮ ತಿಪ್ಪಿ ಗೊಬ್ಬರ ಸಿಗಲಿಲ್ಲ, ನಿಮ್ಗೆ ರಾಸಾಯನಿಕನೂ ಸಿಗಂಗಿಲ್ಲ ಅಂತ ಇಟ್ಕೋರಿ. ನೀವು ನ್ಯಾಚುರಲ್ ಗತ್ಲೆ ನೀವು ಬೆಳೆ ಇದನ್ನ ತೆಗೆದ್ರೆ ಇದ ಒಟ್ಟು ಮೇನ್. ಒಂದನೇದು ಐತಿ ಒಂದು ತಿಳ್ಕೊರಿ, ನೀರಿನ ಒಳಗೆ ಎಲ್ಲ ಮೇನ್ ಐತಿ ರೀ. ನೀರು ನೀವು ಎಲ್ಲೇ ಸರಿಯಾಗಿ ನೀರಿನ ಆಗ್ಲಿಕ್ಕೆ ಇವು ಏನು ಕೆನರೆ ಆಗ್ತಾವೆ. ನೀವು ಒಂದು ವಿಚಾರ ಮಾಡಿರಿ, ಇಲ್ಲಿ ಬ್ಯಾಸ್ಗೆ ಟೈಮ್ದಾಗ ಯಾವಾಗಲೂ ನೋಡಿ ಸೂರ್ಯಕಿರಣ ಹೆಚ್ಚಿರ್ತೈತಿ, ಅರಳುದ ಅಲ್ಲಿ. ನೀವು ಎಷ್ಟು ನೀರು ಕೊಡ್ತೀರಿ ಕೊಡ್ರಿ, ಅದು ಅರಳತಿರ್ತೈತಿ. ಥಂಡಿ ದಿವ್ಸನ್ಯಾಗ ನೋಡ್ರಿ ನೀವು ಬೇಕಾರೆ ಯಾವಾಗಲೂ ಹಿಂಗೆ ಕುಗ್ತಿರ್ತೈತಿ ಅದು. ಯಾಕಂದ್ರೆ ಬಿಸಿಲು ಕಡಿಮೆ ಇರ್ತೈತಿ, ಅದಕ್ಕೆ ಕುಗ್ಗುದೇ ಇದೆ. ನೀವು ಅದು ಮೊದ್ಲ ಕುಗ್ತಿರ್ತೈತಿ, ನೀವು ಅಷ್ಟು ನೀರು ಕೊಟ್ಟರು ಏನಾಕೈತಿ, ತೀರಾ ಕುಗ್ತೈತಿ ಅದು. ಅದಕ್ಕೆ ಅಂತಿ ಥಂಡಿ ದಿವ್ಸನ್ಯಾಗ ಯಾವಾರ ಒಂದಿಷ್ಟು ಲೇಟ್ ಮಾಡಿರಿ, ಯಾವ್ದಾರು ಬೆಳೆ ಒಣಗಿದೆ ಎಲ್ಲಾರು ನೋಡಿರೇನ ಎಲ್ಲ. ಬ್ಯಾಸ್ಗ್ಯಾಗ ಒಣದೈತಿ. ಯಾಕಂತ ಕೇಳಿ ನೀವು ಎಷ್ಟು ಕೊಟ್ಟರು ಬ್ಯಾಡ ಅನ್ನಂಗಿಲ್ಲ. ಬ್ಯಾಸ್ಗ್ಯಾಗ ಕೊಡ್ರಿ, ಅದಕ್ಕಿಂತ ಹೆಚ್ಚಾಕ ನಡೀತೈತಿ. ಮಳೆಗಾಲದಾಗ ಒಟ್ಟ ನೀರು ಕೊಡಾಕ ಹೋಗ್ಬೇಡ್ರಿ. ಕೊಡೋದಿದ್ರೂ ಅದು ಎಮರ್ಜೆನ್ಸಿ ಅಂತ ಏನು ಬರ್ತೈತಿ ಅವಾಗಷ್ಟೇ ಕೊಡೋದು. ಅದು ಎದಕ್ಕೆ ಕೊಡೋದು? ನಿಮ್ಗೆ ಗೊಬ್ಬರ ಒಯ್ಯೋದು ಸನ್ನಿವೇಶ ಬಂದಿರ್ತೈತಿ, ಮಣ್ಣು ನೋಡ್ಬೇಕು. ಮಳೆ ಟೈಮ್ದಾಗೂ ಮಳೆ ಆದ್ಮೇಲೆ ಮರುದಿವ್ಸ ಆಗಲಿ ಮಳೆ ಮರುದಿವ್ಸ ಆಗಲಿ ಆ ಗೊಬ್ಬರ ಒಗೆದ್ರು ಅಂತೂ ಏನು ಅಡ್ಡಿ ಇಲ್ಲ. ಮತ್ತು ಇಲ್ಲ ಅದ್ರಾಗ ನೀವು ಲೇಟ್ ಮಾಡಿ ಮಳೆ ಆಗಿ ಹೋಗ್ತೈತಿ, ಹಿಂದಿಂದ ಒಂದು 4 ದಿನ ಆಗಿರ್ತೈತಿ, ಈಗ ಗೊಬ್ಬರ ಕರಗಂಗಿಲ್ಲ, ತಣದೈತಿ, ಗೊಬ್ಬರ ಒಗಿತೈತಿ, ನೀರು ಕುಡಿದು ಮಾಡ್ತಿಲ್ಲ, ಪೂರ ತಪ್ಪದ. ಇಂಥದ್ದು ಒಟ್ಟ ಮಾಡಕ್ಕೆ ಹೋಗ್ಬೇಡ್ರಿ, ಇದು ಯಾವಾಗೂ ಸರಿಯಾಗಂಗಿಲ್ಲ. ಇದು ತಿಳಿದು ಮಾಡಿ ಕೃಷಿ ರೀ, ತಿಳಿದು ಮಾಡಿ ಹೇಳೇನ್ರಿ ನಿಮ್ಗೆ 100% ಇಳುವರಿ ಕೊಡಾಕ ಬೇಕು. ಏನು ದೊಡ್ಡ ಏನು ಇದ್ರಾಗ ಏನಿಲ್ಲ ರೀ. ಅವಾಗ ಏನಿತ್ತು ಪೈಲ ಬಾಸ್ಟ್ ಅವಾಗ ಸಿಗ್ತಿತ್ತು, ಈಗ ಯಾಕೆ ಸಿಗುವಲ್ದು ಅಂದ್ರೆ ಇದೇ ಉತ್ತರ ಇದು. ಈಗ ಏನು ಅವಾಗ ಏನಾಯಿತು, ಮಣ್ಣು ಸಾಕಷ್ಟು ಲೂಸ್ ಇತ್ತು, ನೀವು ಎಷ್ಟು ನೀರು ಕೊಟ್ರು ಅದಕ್ಕೆ ಸಾಲ್ತಿದ್ದಿದ್ದಿಲ್ಲ. ಈಗ ಮುಗೀತು ರೀ. ಒಮ್ಮೆ ನೋಡ್ರಿ, ಈಗ ಮಣ್ಣು ಒಮ್ಮೆ ತೊಯ್ತಿಲ್ಲೋ ಎಂದೂ ಆರಂಗಿಲ್ಲ, ಅದ ಮುಗೀತದ. ಒಂದು ವರ್ಷ ತಕ ನೀವು ತೋರಿಸಿರಿ, ಫಸ್ಟ್ನೇ ವರ್ಷ ಫುಲ್ ಅದು ಬಡ್ಡ್ಯಾಗಿಂದೆಲ್ಲ ಪಂಪ್ ಮಾಡ್ತು, ನಿಮ್ಗೇನು ನೀವು ಏನು ಹಾಕ್ಲಿಕ್ಕನು ಬರೀ ನೈಟ್ರೋಜನ್ ಅಟ್ಟೆ ಬೀಳ್ತೈತಿ. ಅವಾಗ ಎಲ್ಲ ಪೋಷಕಾಂಶ ಎಲ್ಲ ಹೊಸ ನೆಲ ಇರ್ತೈತಿ, ಎಲ್ಲ ರಗಡ್ ಸ್ಟಾಕ್ ಸಾಕಷ್ಟು ಇರ್ತಾವೆ. ಹಿಂಗಾಗಿ ಅಂತ ಅದು ಕೊಡ್ತಿರ್ತೈತಿ ಅದು. ಮತ್ತು ನೀವು ಅದು ಒಮ್ಮೆ ಎಲ್ಲ ಒಮ್ಮೆ ಏನು ಒಂದು ವರ್ಷಗಟ್ಟಲೆ ನೀವು ನೀರು ಹಾಸೋದು ಮಾಡ್ತಿರಲ್ಲ, ಅದು ತೊಯ್ತದ, ತೊಯ್ತು ಅದು ಕಾಂಪ್ಯಾಕ್ಟ್ ನೋಡ್ರಿ, ಇಟ್ಟು ಲೂಸ್ ಇದ್ದಿದ್ದು ಮಣ್ಣು ಹಿಂಗಾಗಿ ಹಿಚಿಕ್ತದ. ನೀವು ಏನು ಮಾಡೋದು ಇಟ್ರಾಗ ಐತ್ರಿ. ಇಲ್ಲಿ ಹೆಂಗೆ ಗಳೆ ಹೊಡಿತಿರ್ಲೆ ಅಟ್ರಾಗ ಮೂಮೆಂಟ್ ಅದ, ಹೆಂಗಾಗ್ತೈತಿ. ಮತ್ತು ಆವಾಗ ನೋಡ್ರಿ ಬೇಕಾರೆ 80 ಟನ್ ಬೀಳೋ ಟೈಮ್ದಾಗ ನಿಮ್ಮದು ಎಷ್ಟು ನೀವು ನೀರು ಬಾಡಿಗೆ ನೀರು ತೊಗೊಂಡಂಗೆ ತೊಗೋತೀರಿ. ಆಗಿನ ಮಣ್ಣು ಒಣಾದಿತ್ತು, ಅದನ್ನು ತೋರ್ಸಾಕನ ನೀವು ಬಾಡಿಗೆ ನೀರು ತೊಗೊಂಡಂಗೆ ಮಾಡಿ ನಿಮ್ಗೆ 80 ಟನ್ ಗಟ್ಟಲೆ ಆರಾಮ್ ಇಳುವರಿ ಕೊಂಡಿರ್ತೈತೆ. ನೀವು ಏನು ಮಾಡ್ರಿ ಅವಾಗ, ಆವಾಗ ಬಾಡಿಗೆ ನೀರು ತೊಗೊಂಡಿದ್ದೀವಿ ಅಷ್ಟು ಬರ್ತೈತಿ, ಸ್ವಂತ ಮಾಡ್ರೆ ಅದಕ್ಕೆ ಡಬಲ್ ಸಿಗ್ತೈತಿ ಅಂತ ನೀವು ತಿಳಿದ್ರಿ. ನಾವು ತಪ್ಪು ಅದ. ಒಂದನೇ ಮಾತು ಮೊದಲು ತಿಳ್ಕೊಬೇಕು ನಾವು, ಸತತ್ ನೀರಾವರಿ ಮಾಡೋದ್ರಿಂದ ಭೂಮಿ ಆರಂಗಿಲ್ಲ. ನೀವೇನು ಆರಿಸಿದ್ರು ಒಟ್ಟ ಒಂದು ಪೂಟ ಅರ್ಧ ಪೂಟ್ನಾಗ ಅಟ್ಟ ಯಾವಾರ ನಿಮ್ದು ತೆಳಗಿಂದ ಹೆಂಗೆ ಹಸಿ ಐತ್ಲೆ ಅದು ಹಸಿನೇ ಇರೋದು ಅದು. ಹಿಂಗಾಗಿ ಏನತ್ತಲ್ಲ, ನೀವು ತಿಳಿದ ವಿಚಾರ ಮಾಡ್ಬೇಕು ಇದನ್ನು. ಒಮ್ಮೆ ಆಯ್ತಂದ್ರೆ ಆ ಬಾಡಿಗೆ ನೀರು ಏನು ತಗೋತಿದ್ದಿಲ್ಲ, ಅದ್ರ ಒಳಗಿನ ಅರ್ಧ ನೀರು ತಗೋತಿರ್ತೈತಿ ಅದು. ಅದಕ್ಕಿಂತ ಹೆಚ್ಚು ಹಂಗೆ ತಗೋತೈತಿ ಹೇಳ್ರಿ. ನಾವು ತೋಸಿದ ಮಣ್ಣ ಹೊಡಮ ಅದಕ್ಕಿಂತ ಹೆಚ್ಚು ನೀರು ತಗೋತೈತಿ, ಯಾವಾಗ ತೊಗೊಳಂಗಿಲ್ಲ. ಹಿಂಗಾಗಿ ಇವೆಲ್ಲ ಭಾಳ ತಪ್ಪು ಕೃಷಿ ಅದಾವು. ಇವನ್ನೆಲ್ಲ ಒಂದೊಂದು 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 ಇನ್ನೂ ಹೇಳಕ್ಕೆ ಸಾಕಷ್ಟು ಅದಾವೆ. ನಮಗೂ ಒಂದೊಂದು ಟೈಮ್ದಾಗ ಒಂದೊಂದು ವಿಚಾರ ಗೊತ್ತಾಗ ನೆನಪು ಬರ್ತಿರ್ತಾವೆ, ಬರ್ತಿರಂಗಿಲ್ಲ. ಹಂಗೆ ಹೆಂಗೆ ಹೆಂಗೆ ನೆನಪು ಆಗ್ತಾವಲ್ಲ ಅದನ್ನು ನೋಡ್ಕೊಂಡು ನೋಡ್ಕೊಂಡು ಹೇಳ್ಕೊತ ಹೋಗ್ತಾನೆ. ನೀವು ಒಂದಿಷ್ಟು ಸರಿಯಾಗಿ ನೀವು ನಂದು ಒಂದು ಸ್ವಲ್ಪ ಫಾಲೋ ಮಾಡಿರಿ. ನೀವು ಅದನ್ನು ನಿಮ್ಮ ನೋಡಿಕರೆ ಇಡೀ ಕೃಷಿ ಇದು ಏನೈತಿರಲ್ಲ ಅದ್ರ ಸೈನ್ಸನ್ನು ತಂದು ಇಲ್ಲಿ ನಿಮ್ಮ ಮುಂದೆ ಇಟ್ಬಿಡ್ತಾನು, ಎಲ್ಲ ಗೊತ್ತಾಕೈತಿ. ಅದು ಅಲ್ರಿ, ನಾವು ನಿಮಗೂ ಗೊತ್ತಾಗ್ತಿರ್ತಾವೆ, ಗೊತ್ತಿರ್ತೈತಿ, ಗೊತ್ತಾಗ್ತಾವು. ಅದ್ರಾಗನ ಒಬ್ಬರಿಂದ ಒಬ್ರು ಹಂಚ್ಕೋದ್ರಿಂದ ಏನೈತಿ, ಒಂದಿಷ್ಟು ಮುಂದಿನ ಇದ್ರ ದಿವ್ಸನ್ಯಾಗ ಏನೈತಿ ನಾವು ಉತ್ತಮ ಕೃಷಿ ಮಾಡಕ್ಕೆ ನಮ್ಗೆ ಅನುಕೂಲ ಆಗ್ತೈತಿ. ಆ ದಿಶೆಯಿಂದ ಏನೈತಿ ಇದನ್ನು ಎಷ್ಟು ಚರ್ಚೆ ಮಾಡೋದಿಲ್ಲ. ಮತ್ತು ನನಗೆ ಮತ್ತೇನು ವಿಷಯ ಏನು ವಿಚಾರ ಬರ್ಲಕತ್ತಲ್ಲ ಅದನ್ನ ಐತಿ ನಿಮ್ಮ ಮುಂದೆ ತೊಗೊಂಡು ಬಂದಿಡ್ತಾನು. ಅಲ್ಲಿ ತನಕ ಏನೈತಿರಲಿ, ನಮಸ್ಕಾರ.